ಆತ್ಮೀಯರೇ, ಇವತ್ತು ಇಡೀ ಪ್ರಪಂಚದಲ್ಲಿ ತಲೆ ಎತ್ತಿ ನೋಡ್ತಾ ಇರ್ತಕ್ಕಂಥ ವಿಶ್ವಗುರು ಮಾನವತಾವಾದಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಜನ್ಮ ದಿನಾಚರಣೆ ಪ್ರಯುಕ್ತ ನಮ್ಮ ಅರಬಿಕೊತ್ನೂರು ಪ್ರೌಢಶಾಲೆಯಲ್ಲಿ ಮಹಳ ಮ- ಮಕ್ಕಳಿಗೆ ಸಿಹಿ ಹಂಚುವ ಕಾರ್ಯಕ್ರಮದ ಮುಖಾಂತರ ಮತ್ತೆ ಸೇವಾ ಚಟುವಟಿಕೆ ಮಾಡೋದ್ರ ಮುಖಾಂತರ ಇವತ್ತು ಒಂದು ಸೇವಾ ಮನೋಭಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆ, ಜಿಲ್ಲಾ ಆ, ಉಪಾಧ್ಯಕ್ಷರಾದಂಥ ಎಚ್ ಶ್ರೀನಿವಾಸ್ ಅವರು, ಮತ್ತೆ ಮತ್ತೊಬ್ಬ ಕಾರ್ಯದರ್ಶಿಗಳಾದಂಥ ವೈಲೇಶ್ ಅವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ನವೀನ್ ರವರು, ನಮ್ಮ ಯುವ ಮೋರ್ಚಾ ಶಶಿ ಅವರು, ಈ ಶೆ- ಚಂದ್ರಶೇಖರ್ ಅವರು, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದಂಥ ನಮ್ಮ ನಾರಾಯಣ ಶೆಟ್ಟರು, ಮತ್ತೆ ರೈತ ಮೋರ್ಚಾ ಅಧ್ಯಕ್ಷರು ಆ, ಚಂದ್ರಶೇಖರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಂಧುಗಳೇ, ಇವತ್ತಿನ ವಿಶೇಷ ಏನಂತಂತಂದ್ರೆ, ಎಲ್ಲರೂ ತನ್ನದೇ ಆದಂಥ ವಿಶಿಷ್ಟ ರೀತಿಯಲ್ಲಿ ಒಂದು ಜನ್ಮದಿನಾಚರಣೆ ಆಚರಣೆ ಮಾಡ್ಕೊಂತಾರೆ. ಆದ್ರೆ ನರೇಂದ್ರ ಮೋದಿ ಅವರು ಆ, ತನಗಾಗಿ ಏನು ಮಾಡ್ಕೊಳ್ಳೋವಂಥ ಆ, ಇದಿಲ್ಲದೆ ಎಲ್ಲ ಸಾರ್ವಜನಿಕರಿಗೆ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ದ- ಕೆ- ಹಲವಾರು ಜಾಗಗಳಲ್ಲಿ ಒಂದ್ ಕಡೆ ಸ್ವಚ್ಛತಾ ಕಾರ್ಯ, ಇನ್ನೊಂದ್ ಕಡೆ ಸಮಾಜ ಸೇವೆ, ಏನಾದ್ರೂ ಒಂದು ಕಾರ್ಯ ಮಾಡೋದ್ರ ಮುಖಾಂತರ ಇವತ್ತು ದೇಶದಲ್ಲಿ ನಮ್ಮ ಆ ಭಾಜಪ ಕಡೆಯಿಂದ ಇಡೀ ದೇಶದಲ್ಲಿ ಕಾರ್ಯಚಟುವಟಿಕೆಗಳು ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಆ, ನಮ್ಮ ಅರಬಿಕೊತ್ನೂರು ಪ್ರೌಢಶಾಲೆಗೆ ಆ, ಕರೆಸಿ ಈ ಒಂದು ಸೇವಾ ಚಟುವಟಿಕೆ ಮಾಡಲು ಸಹಕರಿಸಿದ ನಮ್ಮ ಮುಖ್ಯೋಪಾಧ್ಯಾಯರುಗಳಿಗೆ, ಎಲ್ಲ ಈ ಊರಿನ ಹಿರಿಯರಿಗೆ, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಎಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಬಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿಜಿ ಅವರಿಗೆ. ವಿಶ್ವ ಕಂಡಂತ ಮಹಾ ಮಾನವತಾವಾದಿ, ಅನಂತರ ನಮ್ಮ ದೇಶವನ್ನು ಕಂಡಂತ ಅಪ್ರತಿಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ, ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆ, ಬೆಳಗಿನಿಂದ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುತ್ತಾ, ವೇಮಗಲ್ಲಲ್ಲೂ ಮುಖ್ಯವಾದ ಕಾರ್ಯಕ್ರಮ ಮತ್ತೆ ಆ, ಕೋಲಾರದಲ್ಲಿ ಆ ದ- ಇವರ ಒಂದು ಜನ್ಮದಿನದ ಅಂಗವಾಗಿ ಆ, ಸನ್ಮಾನ್ಯ ಆ, ಎಸ್ ಮುನ್ಸೋಮಣ್ಣನವರವರು, ಅನಂತರ ವ- ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಓಂ ಶಕ್ತಿ ಚಲಪತಿ, ಇನ್ನು ಅನೇಕ ನಾಯಕರು, ಮತ್ತೆ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಡಿ ರಾಮಚಂದ್ರ ಗೌಡರು, ನವೀನ್ ರವರು, ಪ್ರಧಾನ ಕಾರ್ಯದರ್ಶಿ ನವೀನ್ ರವರು, ವೈಲೇಶ್ ರವರು, ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಾರಾಯಣ್ ಶೆಟ್ರು, ಅನಂತರ ನಮ್ಮ ರೈತ ಮೋರ್ಚಾ ಅಧ್ಯಕ್ಷರುಗಳು, ಅನೇಕ ಜನರು ನಾವು ಸೇರಿಕೊಂಡು ನಮ್ಮ ಈ ಒಂದು ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದ್ವಿ. ಮೋದಿಜಿಯವರಿಗೆ ನಮ್ಮದೇ ಆಗಿರ್ತಕ್ಕಂಥ ಅಳಿಲು ಸೇವೆ ಮಾಡ್ತಕ್ಕಂಥದ್ದು. ಅವರ ಸೇವೆಯಲ್ಲಿ ಸುಮಾರು ಐದು ಗಂಟೆಗಳ ಮಾತ್ರ ಅವರು ವಿಶ್ರಮಿಸುತ್ತಾ, ದೇಶದ ವಿವಿಧ ಭಾಗಗಳಲ್ಲಿ ಸಂಚರಿಸುತ್ತಾ, ಮತ್ತೆ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಸವಲತ್ತುಗಳು ಇನ್ನೂ ಮುಂದುವರಿಲಿ. ಅವರು ಅವರಿಗೆ ದೇವರು ಒಳ್ಳೆ ಆಯಸ್ಸು, ಆರೋಗ್ಯ ಕೊಟ್ಟು ನಮ್ಮ ದೇಶ ಇನ್ನೂ ಉತ್- ಉತ್ತುಂಗ ಸ್ಥಿತಿಗೆ ಒ- ಒಯ್ ಒಯ್ತಕ್ಕಂಥ ಶಕ್ತಿಯ ಭಗವಂತ ಕೊಡ್ಲಿ, ಸೋಮೇಶ್ವರ ಕೊಡ್ಲಿ, ಕೋಲಾರಮ್ಮ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ಪ್ರಾರ್ಥಿಸುತ್ತಾ, ನಮ್ಮ ಆ ಅಳಿಲು ಸೇವೆಯನ್ನು ಅವರ ಜ್ಞಾಪಕಾರ್ಥಕವಾಗಿ ಆ ಮಕ್ಕಳು ದೇವರ ಸಮಾನ. ಈ ಒಂದು ಅರಾಬಿಕೊತ್ತೂರು ಗ್ರಾಮದಲ್ಲಿ ಆ ಮಕ್ಕಳಿಗೆ ಸಿಹಿ ಹಂಚುವ ಮುಖಾಂತರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ನಾವು ಆ, ಆಚರಿಸ್ತಾ ಇದ್ದೀವಿ. ಇವು ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಅವರು ಇನ್ನೂ ನೂರು ವರ್ಷ ಚೆನ್ನಾಗಿರ್ಲಿ, ಮತ್ತೊಮ್ಮೆ ಪ್ರಧಾನಿ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಗ್ರಾಮಾಂತರ ಭಾಜಪ ಕಾರ್ಯಕರ್ತರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಎಲ್ಲರ ಪರವಾಗಿ ನಾವು ಆ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತ್ ಮಾತಾ ಕಿ ಜೈ, ಭಾರತೀಯ ಜನತಾ ಪಾರ್ಟಿಗೆ ಜೈ. ಶ್ರೀ ವಿಶ್ವನಾಯಕರಾದಂಥ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಈ ದಿನ ನಮಗೆ ಮಹತ್ವವಾದ ಮತ್ತು ಬಹಳ ಬಹು ಬಹಳ ಬಹಳ ಸಂತೋಷದ ಒಂದು ದಿನ ಅವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬ ಆಚರಿಸೋದಿಕ್ಕೆ ನಮ್ಮಲ್ಲಿ ಬಹಳ ಆನಂದವಾಗಿದೆ. ಏಕೆಂದರೆ ಈ ಎಷ್ಟೋ ಸರ್ಕಾರಗಳು ಬಂದು ಹೋದ್ವು, ಆದರೆ ಹನ್ನೊಂದು ವರ್ಷಗಳಿಂದ ಈ ಭಾರತವನ್ನು ಯಾವ ರೀತಿ ವಿಶ್ವದಲ್ಲಿ ತಲೆ ಎತ್ತಿ ನಿಲ್ಲುವಂತೆ ಮಾಡಿದಂಥ ಮಹಾ ವ್ಯಕ್ತಿ ಶ್ರೀ ನರೇಂದ್ರ ಮೋದಿಜಿಯವರು. ಅವರ ಅವರ ಆಡಳಿತ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಶುರುವಾಯಿತು. ಮೊದಲನೇ ಅವರ ಜನ್ಧನ್ ಯೋಜನೆ ಹಾಗೂ ಬೇಟಿ ಪಡಾವೋ ಬೇಟಿ ಬಚಾವೋ ಆ, ಮತ್ತು ರೈತರಿಗಾಗಿ ಕಿಸಾನ್ ಸಮ್ಮಾನು, ಅವರ ಒಂದು ಪ್ರತಿಯೊಂದು ಆ, ಯೋಜನೆಗಳು ಬಹಳ ಆ, ಕಟ್ಟ ಕಡೆಯ ಒಬ್ಬ ಪ್ರಜೆಗೆ ಸಿಗ್ತೈತೆ ಅಂದ್ರೆ ನಿಜವಾಗ್ಲೂ ಅವರಿಂದನೇ. ಮತ್ತೆ ಶತ್ರು ರಾಷ್ಟ್ರಗಳಿಗೆ ಯಾವ ರೀತಿ ಅವರನ್ನು ಕಂಡ್ರೆ ಭಯ ಆಗ್ತಿದೆ, ಮತ್ತೆ ಎಲ್ಲಾ ದೇಶಗಳು ಅವರನ್ನು ಯಾವ ರೀತಿ ಗೌರವಿಸ್ತೈತೆ ಅಂತ ನೋಡ್ತಾ ಇದ್ರೆ ನಿಜವಾಗ್ಲೂ ಇನ್ನೂ ಒಂದು ಹತ್ತು ವರ್ಷ ಅವರ ಆಡಳಿತ ಇರಲಿ, ಅವರು ಚೆನ್ನಾಗಿ ಆರೋಗ್ಯವಾಗಿ ಅವರು ಆ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತೇಳಿ ಅಂತ ಮಹಾನ್ ಭಾವ ಈ ದೇಶಕ್ಕೆ ಇನ್ನೂ ಹತ್ತು ವರ್ಷ ಆಡಳಿತ ಮಾಡ್ಲಿ ಅಂತ ಈ ಒಂದು ಅವರ ಹುಟ್ಟುಹಬ್ಬದ ದಿನವಾದ ಈ ದಿನ ನಾನು ಅವರಿಗೆ ಮಹಾದೇವರಲ್ಲಿ ಬೇಡಿಕೊಳ್ತಾ ಇದ್ದೀನಿ, ಮಹಾಶಿವನಲ್ಲಿ ಬೇಡ್ಕೊಳ್ತಾ ಇದ್ದೀನಿ.